Hey, hi guys, welcome or welcome back to my new vlog. So ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ಕಾರ್ಯಕ್ರಮ ಏನಪ್ಪ ಅಂದರೆ, ಸೊ ನಮ್ಮ ಮಿಸ್ಸಸ್ಸಿಗೆ ಅಡುಗೆ ಮಾಡೋಕೆ ಹೇಳಿದ್ದೀನಿ, ಪಲಾವ್ ಮಾಡ್ಸೋಕೆ ಹೇಳಿದ್ದೀನಿ. ಒಂದು 15ರಿಂದ ಒಂದು 20 ಜನಕ್ಕೆ ಆಗೋಷ್ಟು ಮಾಡ್ಸೋಕೆ ಹೇಳಿದ್ದೀನಿ. ಸೊ ಎಲ್ಲಿದ್ದರು ಮೇಡಮ್? ನಮಸ್ತೆ,
ನಮಸ್ತೆ.
Good morning.
Good.
ನೀವೇನು ನಮ್ಗೆ ಅಡುಗೆ ಮಾಡಿಕೊಡ್ತಾರಾ ಇಲ್ಲ?
ಸರಿ, ಮಾಡ್ತೀನಿ ಸರಿ.
ಹಾಂ.
ಮಾಡ್ತೀನಿ ಸರಿ. ಅವು.
ಸೊ ಗೈಸ್, ನಾನು ನಿನ್ನೆ ಪ್ಯಾಂಟ್ ತೊಗೊಂಬಂದಲ್ಲ, ಬ್ಲ್ಯಾಕ್ ಕಲರ್ ಪ್ಯಾಂಟ್ ಇದು. ಸೊ ಫುಲ್ಲು ಲೂಸ್ ಆಗ್ತಾಯಿದೆ ಇದು. ಇದನ್ನು ಹೋಗಿ ಸ್ವಲ್ಪ ಕಟ್ ಮಾಡಿಸಿ ಫಿಟ್ಟಿಂಗ್ ಮಾಡಿಸ್ಕೊಂಬರ್ಬೇಕು. ಶರ್ಟ್ ಎರಡು ಓಕೆ, ಪರವಾಗಿಲ್ಲ. ಶರ್ಟು ಪ್ಯಾಂಟೇ ಸ್ವಲ್ಪ ಲೂಸ್ ಆಗ್ತಿದೆ. ಇದೊಂದು ಮತ್ತು ಇದು ಒಂದು ವೈಟ್ ಪ್ಯಾಂಟ್ ಒಂದು. ಸೊ ಎರಡು ಫಿಟ್ಟಿಂಗ್ ಮಾಡಿಸ್ಕೊಂಬರ್ಬೇಕು. ಸೊ ಎಲ್ಲ ನನ್ನ ಪರಿಚಯ ಇರೋದೇ ಒಬ್ರದ್ದು ಬಟ್ಟೆ ಅಂಗಡಿ ಇದೆ, ಅಲ್ಲೇ ಪ್ಯಾಂಟ್ ಫಿಟ್ಟಿಂಗ್ ಮಾಡ್ಕೊಂಡು ಬಂದ್ಬಿಡ್ತೀನಿ. ಮನೇಲಿ ಸಾಮಾನು ಹೇಳಿದ್ರು ಸ್ವಲ್ಪ ತರಕಾರಿ ತಗೊಂಬ ಅಂತ, ಅದನ್ನು ತಗೊಂಡು ಹೋಗೋಣ. ಸಾವ್ಕಾರ್ ನಮಸ್ತೆ.
ಅಲ್ಲಮ್ಮ, ನೀನು ಹೋಗಲ್ಲ ನಾವೆಲ್ಲಿ.
ಇದೇನು ಹಳೆಯ ಕಾಲದ ರೇಡಿಯೋ ಅದು? ಇವಾಗಲೂ ಚಲೋ ಐತಾ?
ಹಳೇದಲ್ಲ, ಹೊಸದ.
ನೋಡಿ ಗೈಸ್, ಇಲ್ಲಿ ಹಳೇ ಕಾಲದ್ದು ರೇಡಿಯೋ ಅದು. ಹೊಸದನ್ನು ಸುಮ್ಮನೆ ಹೇಳ್ತಾ ಇದ್ದಾರೆ, ಇನ್ನೂ ಚಲೋ ಐತೆ ಅದು. ಸರ್, ನಮಗೆ ಇವೆರ ಎರಡು ಪ್ಯಾಂಟ್ ಅದಾವ, ಫಿಟ್ಟಿಂಗ್ ಮಾಡಿಕೊಡು. ವಸೀಮ್ ಕಡೆ ತಂದಿದ್ದೆ.
ಅದೇ ಇದು ನೋಡಿದ್ರೆ ಗೊತ್ತಾಗ್ತದೆ.
ಎಲ್ಲ ಐತಲ್ಲ ನೀವು ಮೇಲೆ. ಓಕೆ ಅಂಕಲ್, ಬರಲಾ? ಬಾಯ್. ಸೊ ನಮ್ಮ ತಮ್ಮಂದು ಬೈಕ್ ನಾನು ತೊಗೊಂಬಂದ್ಬಿಟ್ಟಿನಿ. ನನ್ನ ಬೈಕ್ ಚಾವಿನೂ ನಾನೇ ಇಟ್ಕೊಂಬಂದ್ಬಿಟ್ಟಿದ್ದೆ. ಅವ್ನು ಕಾಲ್ ಮಾಡೋಕತ್ತಾನ, ಜಲ್ದಿ ಹೋಗಿ ಅವ್ನಿಗೆ ಕೊಟ್ಟು ಸ್ವಲ್ಪ ತರಕಾರಿ ತೊಗೊಂಡು ಹೋಗ್ಬೇಕಂತೇಳಿ ಅವನಿಗೆ ಕೀ ಕೊಟ್ಟು ಬಂದು ತರಕಾರಿ ತಗೊಂಡು ಹೋಗೋಣ. ಸೊ ತರಕಾರಿ ತೊಗೊಂಬಿಟ್ಟೆ. ಇನ್ನೂ ಒಂದೆರಡು ಐಟಮ್ ಸಿಗಲಿಲ್ಲ, ಅಲ್ಲಿ ಮಿಸ್ ಆಗಿದಾವೆ. ಇಲ್ಲಿ ವಾಪಸ್ ಬಸ್ ತಗೊಂಡು ಹೋಗೋಣ. ನಮಸ್ಕಾರ ದಣಿ.
ಸೊ ಗಾಯ್ಸ್, ಈಗ ಕೊಟ್ಟೆ. ಹಸಿರು ಬಟಾಣಿ ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಎರಡು ಸಿಗಲಿಲ್ಲ. ಸೊ ಇಲ್ಲೇ ತೊಗೊತೀನಿ ಅವನು. ಇಲ್ಲೇ ಮಾಟ ಇದೆ, ಕೊಪ್ಪಳ ಮಾಟ ಸಿಕ್ಕರೆ ತೊಗೊಂಡು ಹೋಗ್ತೀನಿ. ಸೊ ಮೊಸರು ಒಂದು ಕೇಳಿದ್ರು, ಮೊಸರೊಂದು ಅರ್ಧ ಲೀಟ್ರ್ ತೊಗೊಂಬಿಡಂಬ್ರಿ. ಮೊಸರು, ಹಾಲು, ಅದು ಇರಲಿ ಬಿಡು. ಏನೇನೋ ತೊಗೊಂಡೀನಿ. ಸೊ ಎಲ್ಲ ತೊಗೊಂಡೀನಿ, ಬಟ್ ಮೆಣಸಿನ್ಕಾಯಿ ಒಂದು ಹೇಳಿದ್ರು, ಮರ್ತು ಬಂದ್ಬಿಟ್ಟು ನಾನು ಹಂಗೆ. ಮತ್ತೆ ರಿಟರ್ನ್ ಇಲ್ಲೇ ಇದೆ ಶಾಪು, ಹೋಗಿ ತೊಗೊಂಡು ಬಂದ್ಬಿಡಮ್ಮ ಅದು ಒಂದು. ಸೊ ಗೈಸ್, ಫೈನಲಿ ರೆಡಿ ಆದೆ. ಡ್ರೆಸ್ ನೋಡಿ, ಒಂದು ಪ್ರೋಮೋ ಶೂಟ್ ಹಾಕ್ತೀನಿ ಒಂದು ವಿಡಿಯೋದು ನೋಡಿ. ಸೊ ಅಡುಗೆನೂ ಎಲ್ಲ ರೆಡಿ ಆಗಿದೆ. ಸೊ ಇವು ಪ್ಯಾಕಿಂಗ್ ಕವರ್ ಇದೆ, ಎಲ್ಲ ಕವರ್ ಓಪನ್ ಮಾಡ್ಕೊಂಡು ಎಲ್ಲ ಇದ್ರೊಳಗೆ ಪ್ಯಾಕ್ ಮಾಡಿ ಸೊ ಎಲ್ಲರಿಗೂ ಹೋಗಿ ಕೊಟ್ಟು ಬರ್ಬೇಕು. ಸೊ ಗಾಯ್ಸ್, ಇವಾಗ ಫೈನಲಿ ಎಲ್ಲ ಅಡುಗೆ ರೆಡಿ ಆಗಿದೆ. ನಮ್ಮ ಹುಡುಗರು ಫೋನ್ ಮಾಡಿದ್ರು, ನಮ್ಮ ಹುಡುಗರ ಹತ್ರ ಹೋಗ್ತಾ ಇದ್ದೀನಿ. ಯಾರನ್ನಾರು ಒಬ್ಬನ ಮನೆಗೆ ಕರ್ಕೊಂಬಂದು ಅದನ್ನು ಪಲಾವ್ ಎಲ್ಲ ಪ್ಯಾಕಿಂಗ್ ಮಾಡಿಸಿ ಎಲ್ಲರಿಗೂ ಹಂಚಿ, ಸೊ ಮತ್ತೆ ನಾವು ಹೊರಗಡೆ ಹುಡುಗರಿಗೆಲ್ಲ ಬೇರೆ ಪಾರ್ಟಿ ಕೊಡಿಸ್ತಾ ಇದ್ದೀನಿ. ಆ ಕಡೆ ಹೊರಗಡೆ ಕರ್ಕೊಂಡೋಗಿ ಎಲ್ಲ ಪಾರ್ಟಿ ಮಾಡೋಣ. ಈ ಹುಡುಗರ ಹತ್ರ ಹೊಂಟಿದ್ದೀನಿ, ಹೋಗೋಣ ಬನ್ನಡ್ರಿ. ಸೊ ಮನೆ ಹತ್ರ ಇದ್ದಾನಂತ, ಅವ್ನ ಮನೆ ಹತ್ರ ಬಂದೆ. ಹಾಂ, ಸೂಪರ್ ಕಿಂಗ್.
ಏ ಸುಮ್ಮಿರಮ್ಮ.
ಏನದು ಏನು ತೋರಿಸ್ಬಿಡೋದು ಹೋಗ್ಲಿ ಕಡೆ.
ಏ ಅಪ್ಪ ಸುಮ್ಮಿರೋ ಅಪ್ಪ.
ಅದನ್ನ ತೋರ್ಸಿ ನಿನಗೆ ಏನು ಅನ್ನಲ್ಲ ನಾನು.
ಏನಿಲ್ಲ ಬಿಡೋದು. Super man super.
Super man, Iron Man, ಏನದ? ಗಂಧ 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 ಹಾಕ್ಯಂತ ನೋಡ್ರಿ ಆಂಟಿ.
ಏನದ? ಗಂಧ, ಶ್ರೀಗಂಧ. ವೆಲ್ಡಿಂಗ್ ಮಾಡ್ಕೊಂಡು ಇದನ್ನ ಕ್ಯಾಬಿನ್ ಮಾಡ್ಕೊಂಡು.
ಹಳೆ ಮಾಡಲ್ ಈಗ ಚಲೋ ಐತೆ ಅನ್ಮಮ್ಮ ಗಾಡಿ ಇದು.
ಗಾಡಿ ಚಲೋ ಐತೆ ಇಲ್ಲ ಗೊತ್ತಿಲ್ಲ.
ಹಂಗಲ್ಲ, ರೀ ರಿಲೀಸ್ ಆಗೈತೆ ಹೌದಿಲ್ಲ?
ಪೂರ ಇದು ಪೂರ ಇದು ಓಲ್ಡ್ ಮಾಡಲ್, ಓಲ್ಡ್ ಮಾಡಲ್ನ ನ್ಯೂ ಡೆಮಾಲಿಷ್ ತರ ಮಾಡ್ಕೊಂಡಾರ.
ಒಳ್ಳೆ ಇದು ಗಾಡಿ.
ಎಲ್ಲ ಇದು ಓಲ್ಡ್ ಮಾಡಲ್ ಗಾಡಿ ಇದು.
ನಡಿಯೋಣ ಚೇತು ಬೈ, ಚೇತು ಬೈ, ಶಫಿ ಬೈ.
ಓಲ್ಡ್ ಮಾಡಲ್ ಗಾಡಿ ಇದು. ಇದನ್ನ ಏನಂತಾರ, ಇದು ಸ್ಟಾರ್ಟ್ರು ಅಯ್ಯ ಅಲ್ಲೋ ಇಲ್ಲಿ ಸ್ಟಾರ್ಟ್.
ಇವರಿಬ್ರು ಜಾಯ್ನ್ ಆದ್ರು ಇವಾಗ.
ಮತ್ತು ಇದೇನು?
ಅದು ಎಕ್ಸ್ಟ್ರಾ ಲೈಟ್ I beam ಅದು ಸರಿ,
ಇದು
I ಬೀಮಿಂದ ಇದು. I ಬೀಮಿಂದ ಎದ್ರದ್ದು ಮಮ್ಮ ಇದು?
ಇದ್ರದ ಲೈಟಿಂದ ಅದ.
ಅದೇ ಮತ್ತೆ ಲೈಟಿಂದ ಯಾವುದಿಲ್ಲ
ಲೈಟಿಂದ ಅದು ಇದ್ರದ ಅಪ್ ಡೌನ್ ಇದ್ರಾಗ ಇದ್ದಿದ್ದು ಇದ್ರಾಗ ಮಾಡ್ಕೊಂಡು.
220F. ಚಲೋ ಬೈ, ಜಾಯಿಂಗೆ.
Old ಮಾಡಲ್ ನ್ಯೂ ಮಾಡಲ್.
ಈ ಗಾಡಿ ಎಲ್ಲ ಸಂಡೂರ್ಗೆ ಅಲ್ಲಿ ಇಲ್ಲಿ ಅಡ್ಡಾಡಿ ಎಲ್ಲ ಕೆಂಪಗಾಗ್ಬಿಡೈತಿ.
ಸಂಡೂರ್ ಗಿಂಡೂರ್ ಎಲ್ಲ ಅಡ್ಡಾಡಿ ಗಾಡಿ ಪೂರಾ ಗೋಲ್ಡನ್ ಕಲರ್ ಗಾಡಿ.
ಕೆಂಪಗಾಗ್ಬಿಡೈತಿ.
ಅಣ್ಣ, ನಿನ್ನ ಹೊಸ ಗಾಡಿ ಹಂಗಿಲ್ಲ ಬಿಡೋಣ. ನಮ್ಮ ಗಾಡಿ
ದೊಡ್ಡ ಮಂದಿ ಎಲ್ಲ ಹೊಸ ಗಾಡಿ.
ಎಲ್ಲ ದೊಡ್ಡ ಮಂದಿ ಹೊಸ ಹೊಸ ಗಾಡಿ ತಗೊಂತಾರ, ಅಡ್ಡಾಡ್ತಾರ.
ದೊಡ್ಡ ಮಂದಿ ದೊಡ್ಡ ಲೆಕ್ಕ.
ಅಲ್ಲ, ಅದ ಏ ಅಲ್ಲಿ ಕಡೆ ಹೊಡಿಲ್ಲ ಅದನ್ನ.
ಎಲ್ಲಿ?
ಯಾಕ?
ಅಲ್ಲಿ ವಾಟರ್ ವಾಶ್.
ಏ ಇರ್ಲಿ ಬಿಡು, ಸಾಯಂಕಾಲ ತೊಳ್ಸಾನ, ಇವಾಗ ಬೇಡ. ಚೇತ, ಇವಾಗ ಎಲ್ಲಮ್ಮ ಡೈರೆಕ್ಟ್ ಹೊಸಪೇಟೆಗೆ ಏನ್ ಸಣಪುರ ಎಲ್ಲಿ?
ಮಲ್ಲೇಶ್ವರಂ ಬೆಟ್ಟ.
ಲೇಟ್ ಆಗುತ್ತಾ? ಜಲ್ದಿ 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 ನಾವು ಮಾಡ್ಕೋಬೇಕು ಕೆಲಸನ.
ಬೇಗ ಬೇಗನೆ ಮಳೆ ಆಗ್ಬೇಕಂತ.
ಸೊ ಗಾಯ್ಸ್, ಆಲ್ರೆಡಿ ಟೈಮು 11, 12 ಗಂಟೆ ಆಗ್ತಾ ಬಂದಿದೆ. ಇನ್ನು ನಾವು ಏನು ತಗೊಂಡಿಲ್ಲ, ಏನು ಮಾಡಿಲ್ಲ ನಾವು ಇನ್ನು.
ಹಾ, ಎಲ್ಲಿ ಬೇಕು ಮಾತ್ರ ಈಗ?
ನೋಡ್ರಿ, ಎಲ್ಲಿ ಹೇಳ್ರಿ? ಅವನು ಮಲ್ಲುಗೊಬ್ಬಂಗೆ ಫೋನ್ ಮಾಡ್ಸೋದು.
ಸದ್ಯಕ್ಕ ಬರೀ ಚಸ್ಮಾ ಹಾಕಿ.
ಸೊ ಗಾಯ್ಸ್, ಫೈನಲಿ ಎಲ್ಲ ಚಿಕನ್ ಗಿಕನ್ ಏನು ತಗೊಳಕ್ ಆಗ್ಲಿಲ್ಲ. ಹುಡುಗರು ಯಾರೋ ಮಾಡಷ್ಟು ಪೇಷನ್ಸ್ ಇಲ್ಲ. ಎಲ್ಲ ಹುಡುಗರು ಕೆಲ್ಸಕ್ಕೆ ಹೋಗಿ ಬಂದಾರಂತೆ. ಸೊ ಆ ಕಾರಣದಿಂದನೇ ಬೇಡ ಅಂತಂದು ಒಂದು ರೆಸ್ಟೋರೆಂಟಿಗೆ ಹೋಗ್ತಾ ಇದೀವಿ. ಡಾಬಾ ಅಂತಾರಲ್ಲ, ಆ ಥರ ನಾವು ಡಾಬಾಗೆ ಹೋಗ್ತಾ ಇದೀವಿ. ಹುಡುಗರೆಲ್ಲ ಹಿಂದೆ ಬರ್ತಿದ್ದಾರೆ, ಇನ್ನ ಮುಂದ್ಗಡೆ ಹೋಗಿದ್ದಾರೆ ಹುಡುಗರು. ಸೊ ನಾನು ನನ್ನ ಫ್ರೆಂಡ್ ಗಾಡಿ ತೊಗೊಂಡೇನೆ. ನನ್ನ ಗಾಡಿ ನನ್ನ ಫ್ರೆಂಡ್ ಓಡ್ಸ್ಕೊಂಡ್ ಬರಾಕತ್ತಾನ ಹಿಂದೆ. ಗಾಯ್ಸ್, ಫೈನಲಿ ಬಂದ್ವಿ ಅಲಗೇರಿ. ಅಲಗೇರಿ ಡಾಬಾ ಅಂತಿದೇನೋ, ನಮ್ಮ ಫ್ರೆಂಡ್ ಅವ್ರ ಪರಿಚಯ ಇರೋದೆ. ಇದಕ್ಕೆ ಹೆಸರಿಲ್ಲ, ಏನಿಲ್ಲ. ಇದ್ರ ಹೆಸರು ಏನಮ್ಮ?
ಆಯ್ ಚಿನ್ನು, ಹೆಸರು ಇಲ್ಲ ಇದಕ್ಕೆ.
ಚಿನ್ನು.
ಚಿನ್ನು.
ಅರೆ ಚಿನ್ನು, ಅರೆ ಚಿನ್ನು.
ನಾವ ಒಂದು ಇಟ್ಟು ಬಿಡೋಣ ಚಿನ್ನು ಡಾಬಾ ಅಂತ.
ಚಿನ್ನು ಡಾಬಾ ಅಂತ ನೋಡಪ್ಪ, ನಮ್ಮ ಹುಡುಗರು ನಾಮಕರಣ ಮಾಡ್ಯಾರ ಹೊಸದಾಗಿ, ಚಿನ್ನು ಡಾಬಾ ಅಂತೆ. ಸೊ ಎಲ್ಲೇ ಹೊರಗಡೆನೆ, ಹೊರಗೆ ಹಾಕ್ಸ್ಬಿಡಣ ಮಾಮ.
ಹೊರಗೆ ಇರ್ರಿ ಅಣ್ಣ, ಕೇಳೋಣ ಇಲ್ಲಿ. ಅಲ್ಲ, ಇದು ಬಿಸಿಲು ಮತ್ತೆ ಈ ಕಡೆ ಬರುತ್ತಲ್ಲ?
ಇಲ್ಲ ಇಲ್ಲ, ಬಿಸಿಲು ಬರಲ್ಲ, ನೆರಳು ಬರ್ತದೆ.
ನೆರಳು ಬರುತ್ತಾ?
ಆ ಕಡೆ ಐತಿ.
ಅಲ್ಲ, ಬಿಸಿಲು ಮತ್ತೆ ಬಿಸಿಲು ಬೀಳ್ಬಾರ್ದು.
ಇಲ್ಲ, ಬಿಸಿಲು ಬರಲ್ಲ.
ಇರ್ಲಿ. 1, 2, 3, 4, 5.
ಆರು ಆರು ಚೇರ್ ಹಾಕ್ಸ್ಬಿಡು.
ಇನ್ನೊಂದು ಟೇಬಲ್, ಇನ್ನೊಂದು ಟೇಬಲ್, ಎರಡು ಚೇರ್, ಇನ್ನೂ ಏಳು ಚೇರ್.
ಹಾಂ, ಒಂದು ಚೇರ್ ಎಷ್ಟ?
ಇನ್ನೊಂದ್ ಇಬ್ರು ಮೂರು ಬರ್ತಾರ ಮತ್ತೆ.
ಏಳು ಚೇರ್. ಹಾಂ.
ಇರ್ಲಿ, ಮತ್ತೆ ಅವ್ರು ಬಂದಾಗ ಇದು ಮಾಡಕ್.
ಇನ್ನೊಂದಿಬ್ರು ಬರ್ತಾರ.
ಇರ್ಲಿ, ಏಳು ಚೇರ್ ಇರ್ಲಿ. ಆಮೇಲೆ ನೋಡೋಣ.
ಸೊ ಫೈನಲಿ ಟೇಬಲ್ ಸೆಟಪ್ ಎಲ್ಲ ಆಯ್ತು. ಇವನ್ನೆಲ್ಲರೂ ನೋಡಿರ ನೀವು? ಅವ್ನು ನೋಡಿರಲ್ಲೇ ಮಂಜ? ಅವ್ಡು ಹುಡುಗ ನೋಡಿ ಮಂಜ, ಎಲ್ಲಾರ ಗವಿ ನೋಡಿ. ಚಲುವ, ರಾಜಾವಲಿ ಸಿನಿಮಾದಾಗ ಇರ್ತಾನಲ್ಲ ಚಲುವ, ಅವನ ನೋಡದ. ನೀನ್ ಹೌದಿಲ್ಲ ಅದ? ಹ್ಞೂ ಅಂತಂದ್ ಜೋರಾಗಿ.
ಹ್ಞೂ.
ನಾನು ನೋಡಣ.
ನಾನು ನೋಡ.
ಹಾ. ಸೊ ಗಾಯ್ಸ್, ಫೈನಲಿ ಮಳೆ ಸ್ಟಾರ್ಟ್ ಆಗ್ಬಿಟ್ಟಿದೆ, ನೋಡ್ಬೋದು ನೀವು.
ಸೊ ಇನ್ನೂ ಅಡಿಗೆ ಮಾಡಿದ್ವಿ ಅಂದಿದ್ದಲ್ಲ, ಊಟ ಕೊಟ್ಟಿಲ್ಲ ಅದನ್ನ. ಇವಾಗ ಹೋಗಿ ನಮ್ಮ ಹೇಳಿದ್ದೀನಿ, ಅಲ್ಲೇ ಮಾಟ್ ಹತ್ರ ಬರ್ತೀನಿ ಅಂತಾರೆ. ನಮ್ಮ ಮನೆ ಹತ್ರನೇ ಒಂದು ಮಾಟ್ ಇದೆ. ಸೊ ಅಲ್ಲೇ ಬರ್ತಾರೆ. ಅಲ್ಲೇ ಬಂದ ತಕ್ಷಣ ಮಾಟ್ ಇದು ಮಾಡ್ಕೊಂಡು ಊಟ ಎಲ್ಲ ಅಲ್ಲೇ ಪ್ಯಾಕ್ ಮಾಡ್ಕೊಂಡು ಎಲ್ಲರೂ ಕೊಡ್ಬೇಕಂತ ಪ್ಲಾನ್ ಮಾಡೀವಿ.